ತರ್ತಾರಿ ಅವ್ರೇನ ಲೀಗಲ್ ಡಾಕ್ಯುಮೆಂಟ್ ತರ್ತಾರ ನೋಡೋಣ. ಇಲ್ಲಿ ನಮ್ ಕೈಯಾಗ ಕೊಡ್ರಿ, ಇಲ್ಲಿ ಕೊಡ್ರಿ. ಎಲ್ಲೈತಿ ನಿಮ್ದು? ಎರಡು ನಿಮಿಷ ದಯವಿಟ್ಟು ಎಲ್ಲರೂ ಇಲ್ಲಿ ಕೈ ಮುಗಿದೇನದ ದಯವಿಟ್ಟು ಶಾಂತತೆ ಕಾಪಾಡ್ರಿ. ಯಾಕಂದ್ರೆ ನಾವು ಹೇಳೋದು ನಿಮಗೆ ತಿಳಿಬೇಕ. ಭೀಮಮ್ಮಳು ತನ್ನ ಮೂರು ತಿಂಗಳ ಕೂಸು ಕಾಳಿಂಗನನ್ನು ಮನೆಯಲ್ಲಿ ಬಿಟ್ಟು ಗುಳುಗುಳಿ ಹಳ್ಳಕ್ಕೆ ಬಂದಿದ್ದಳು.
ನಾ ಏನ್ ಕೇಳಿಲ್ರಿ?
ಅವರು
ಅಟ್ಟೆ ಅಟ್ಟೆ ಪ್ರಶ್ನೆ ಏನ್ ಕೇಳಿ ಅಟ್ಟೆ ಉತ್ತರ. ಹಾ, ನಾ ಒಂದ್ ಮಾತಾಡ್ತೇನೆ, ಹಳ್ಳ ಒಗ್ಯಾಕ ಹೋಗ್ಬೇಕು ನನಗೆ ಅಷ್ಟೇ, ಮತ್ತೊಂದೇನು ಬೇಡ.
ಇವ್ರು ಏನು ಪ್ರಶ್ನೆ ಕೇಳ್ಯಾರ?
ನಾ ಒಗ್ಯಾಕ ಹೋಗಿ ಕೇಳಿಲ್ಲ ಅವ್ರ. ಹತ್ತು ಸಲ ಪ್ರತಿಪಾದನೆ ಮಾಡ್ಯಾರ, ಬೆಳತನ ಮಾಡ್ಯಾರಲ್ಲ, ಮಾಡ್ಯಾರಲ್ಲ, ಬೆಳತನ ಏನ್ ಮಾಡ್ಯಾರ ಅವರು? ಒಗ್ಯಾಕ ಹೋಗೋದು ಮಾಯಕ್ ಹಳ್ಳಕ್ಕೆ ಹೋಗ್ಯಾಕ ಹೋಗ್ಯಾರ. ಮಾಯಕ್ ಹೋಗ್ಯಾಕ ಹೋಗೋದು ನನಗೆ ಬೇಕಂದಿನ ಉತ್ತರ.
ನೀವು ಪ್ರಶ್ನೆ ಎಟ್ಟು ಕೇಳಿರ್ಲ ಅಟ್ಟೆ ಉತ್ತರ ತಗೋರಿ.
ಮತ್ತೊಂದೇನಿಲ್ಲ. ಬಿಡ್ರಕ ಬಿಡ್ರಕ ಮಾಯಕ್ ಹೋಗಿದ್ದಾಳ.
ಇಲ್ಲ ನಿಮಗೆ ಮಾಯಾ ಒಗ್ಯಾಕ್ ಬೇಕಾದ್ರೆ ಪಂಚಸ ತುಕಡ ಕೊಡ್ರಿ ನನಗೆ.
ಹಾ, ನನ್ನ ಉತ್ತರ ಬೇರೆ, ಯಾರು ಬೇರೆ.
ಪಂಚಸ ತುಕಡ ಕೊಡ್ರಿ ಲೇಖ ಐದು ನಿಮಗೆ ಕೊಡ್ತೀನಿ.
ನನ್ನ ಉತ್ತರ ನೋಡ್ರಿ, ಅವ್ರು ನೋಡ್ರಿ ಸರ್. ನೀವು
ಹಾ, ಪಂಚಸ ತುಕಡಾದ ಲೇಖ ಕೊಡ್ರಿ, ನಾನ್ ನಿಮಗೆ ಕೊಡ್ತೇನೆ.
ಹರಸಿ ಮಗನ ಕೊಡಿ,
ಪಂಚಸ ತುಕಡಾದ ಕೊಡ್ರಿ.
ಏ ಒಂದ್ ನಿಮಿಷ, ಏ
ಹರಸಿ ಮಗನ ಕೊಡಿ.
ಬಿಡಿ, ಈಗ ಏ ಸರಿ ಅಮ್ಮ ಸುಮ್ರು. ಈ ಪ್ರಶ್ನೆ
ಈ ಕಡೆ ಅವ್ರಿಗೇನಮ್ಮ ಎಟ್ಟು ಇಲ್ಲ ತುದ್ರ
ನೀವು ಸುಮ್ಮನೆ ಹಾಕಿರ ಇಲ್ಲ?
ನೋಡ್ರಿ. ನೀವು ನನ್ನ ಪ್ರಶ್ನೆ ನೋಡ್ರಿ, ಅವ್ರು ನೋಡ್ರಿ.
ಈಗ ನೀವೇನು ಪ್ರಶ್ನೆ ಕೇಳಿದ್ರಿ?
ಯಾವ ಲೇಖದ?
ಏ ಸರ ಒಂದ್ ನಿಮಿಷ, ಯಾರು ಮಾತಾಡ್ಬೇಡ್ರಿ, ಇಲ್ಲಿ ಹೇಳಕತ್ತೀವಿ ಒಂದ್ ನಿಮಿಷ ತಡ್ರಿ. ಇವ್ರೇನು ಮುಗಳಾಳ ಸುಮಿತ್ರಕ್ಕರ್ ಏನ್ ಪ್ರಶ್ನೆ ಕೇಳ್ಯಾರ ಅಂದ್ರ, ಯಾವ ಒಬ್ಳು ಹೆಣ್ಮಗಳು ತನ್ನ ಕೂಸಿನ ಬಿಟ್ಟು ಹಳ್ಳಕ್ಕ ಒಗಿಲಾಕ ಹೋಗಿದ್ಲು, ಯಾವ ಹಳ್ಳಕ್ ಹೋಗಿದ್ಲು, ಆ ಹೆಣ್ಮಗಳ ಹೆಸರೇನು, ಈ ಬುಕ್ ಕೂಸಿನ ಹೆಸರೇನಂತ ಐತಿ. ಈ ಹಾಲು ಸಿರುಗೂರು ಹನುಮಂತ ಮಾಸ್ತರ್ ಅವ್ರ ಬುಕ್ದೊಳಗೆ ಏನೈತಿ, ಇದು ಯಾವ್ದಪ್ಪ ಅಂತ ಕೇಳಿ ವಿಶ್ವ ಹಾಲು ಮತದ ಮಹಿಳಾ ರತ್ನಗಳಂತೇಳಿ. ಇದ್ರಾಗ ಚಿಂಚಲಿಯಲ್ಲಿ ಬೀರನನ್ನು ಬಿಟ್ಟು ಹಳ್ಳಕ್ಕೆ ಬಂದಿದ್ದಳು ಅಂತ ಹೇಳಿ ಈ ಹಾಲು ಸಿರುಗೂರು ಹಣಮಂತ ಮಾಸ್ತರ್ ಬುಕ್ಕದಾಗ ಐತಿ, ಹಾಲು ಹಳ್ಳಕ್ಕೆ ಬಂದಿದ್ದಳು ಅಂತ ಐತಿ. ಇದ್ರಾಗ ಏನೈತಿ, ದಯವಿಟ್ಟು ಯಾರು ಮಾತಾಡ್ಬೇಡ್ರಿ. ಈ ಮುಗಳಾಳ ಸುಮಿತ್ರಾ ಅಕ್ಕರ ಇವ್ರದು ಯಾವತ್ತಪ್ಪ ಅಂತ ಇದು ಹಾಲ ಮತದ ಅದ್ಭುತ ಪವಾಡಗಳಂತೇಳಿ ಇವ್ರ ಬುಕ್ಕದಾಗ ಏನಾದ್ರು ಭೀಮಮ್ಮಳು ತನ್ನ ಮೂರು ತಿಂಗಳ ಕೂಸು ಕಾಳಿಂಗನನ್ನ ಮನೆಯಲ್ಲಿ ಬಿಟ್ಟು ಗುಳುಗುಳಿ ಹಳ್ಳಕ್ಕೆ ಬಂದಿದ್ದಳು ಅಂತ ಹೇಳಿ ಎರಡು ಉತ್ತರ ಸರಿಯಾಗಿ ಬರಾಕತ್ತಾವ.
ಸರಿಯಾಗಿಲ್ಲ.
ಹಾ, ಇಲ್ಲಿ
ಮಾಯಕ್ಕ ಹಾಲು
ಇಲ್ಲಿ ಇಲ್ಲಿ ಕೇಳಿ
ಮತ್ತೊಂದೇನಿಲ್ಲ. ನನ್ನ
ಇವರು
ಐದು
ಈಗ
ಹಾ, ಬೇರೆ ಬೇರೆ ಬೇರೆ, ಉತ್ತರ ಬೇರೆ. ನಾ ಕೇಳಿದ ಪ್ರಶ್ನೆ ಬೇರೆ, ಉತ್ತರ ಬೇರೆ. ಹಾ,
ಈಗ ನೋಡ್ರಿ,
ಐದು ಐದು ನೂರು ರೂಪಾಯಿ ಮಾಯಕ್ಕ ಹಾಲು ಹೊಲಕ್ಕೆ ಹೋಗುತ್ತ.
ಬಿಡ್ರಿ, ಈ ಮಂಗಳಾರತಿ ಮಾಡ್ಬಿಡ್ರಿ. ಇಲ್ಲಿ ಅಕ್ಕ ಬಿಡ್ರಿ, ಬಿಡ್ರಿ, ಈಗ ಬಿಡ್ರಿ. ಈಗ ನಮ್
ನಮ್ಮ ಹಾಲು ಮತ್ತು ಧರ್ಮಕ್ಕೆ ಧಕ್ಕೆ ಒಂದು ಮಾಡಿ ನಮ್ಮ ಹಾಲು ಮತ್ತು ಧರ್ಮಕ್ಕೆ ಧಕ್ಕೆ ತರಲ್ಲ.
ಈಗ ಹಾಡಂಗಿತ್ತಂದ್ರ ಹಾಡ್ರಿ, ಇಲ್ಲ ಅಂದ್ರೆ ಮಂಗಳಾರತಿ ಮಾಡ್ಬಿಡ್ರಿ.
ಮಾಯಕ್ಕ ಹಾಲು ಹೊಲಕ್ಕೆ ಒಗ್ಯಾಕ ಹೋಗ್ಯಾರ ಒಗ್ಯಾಕ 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 ಅನ್ನಲ್ಲ, ಒಗ್ಯಾಕ ಅನ್ನಲ್ಲ, ಬಾಯಿಲ ಒಗ್ಯಾಕ ಅನ್ನಲ್ಲ ಇಲ್ಲ ಅಷ್ಟೇ ನನಗ.
ಬಿಡ್ರಿ.
ಮಾಯಕ್ಕ ಬೀರಣ್ಣ ಯಾರ?
ಮಾಯಕ್ಕ ಮಾಯಕ್ಕ.
ಮಾಯಕ್ಕ ಬೀರಣ್ಣ ಯಾರ್ರಿ?